ತರವಲ್ಲ ತಂಗಿ ನಿನ್ನ ತಂಬೂರಿ,
ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಮದ್ದಾಲಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ, ಮದ್ದಾಲಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ರೇ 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 ರೇ. ರೇ ರೇ ರಾ. ರೇ ರೇ ರಾ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಿಕೆ ತಕ್ಕ ತಂಬೂರಿ, ತರವಲ್ಲಾಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿಯದ ಬಾಲಾಕ್ಷ ರಚಿಸಿದ ತಂಬೂರಿ, ಬಾಳಬಲ್ಲವರಿಗೆ ತಂಬೂರಿಯದ ಬಾಲಾಕ್ಷ ರಚಿಸಿದ ತಂಬೂರಿ. ಹೇಳಲಿ ಏನಿದರ ಹಂಚಿಕೆ ತಿಳಿಯದ, ಹೇಳಲಿ ಏನಿದರ ಹಂಚಿಕೆ ತಿಳಿಯದ, ಬಾಳಗೇಡಿಗೆ ತಕ್ಕ ತಂಬೂರಿ, ತರವಲ್ಲಾಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ.
ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ.
ಲೇ ಮುನ್ನ, ಹಾಡು ಹೇಳೋದು ಸಾಕೀಗ. ನಾನು ಯಾರು ನೀ ಯಾರಂತ ಮೊದಲು ಹೇಳಿ ಅಪ್ಪ.
ಅರೆ ಇಸ್ಕಿ, ನಿಮ್ದಕ್ಕೆ ಬೆಲ್ಲ ಮಾರೋ ಮಲ್ಲ, ನಮ್ದಕ್ಕೆ ಮುತ್ತು ಮಾರೋ ಮುನ್ನ.
ಲೇ ಮಗನ, ಜಾಡ್ಸಿ ಒದ್ದೆ ಅಂದ್ರೆ ಹರಿತಿದ್ ಮಗ ನಿನ್ ಸೊಣ್ಣ. ನಾ ಅದನ್ನ ಕೇಳಾಕತ್ತಿಲ್ಲ ಮಗನ. ನಾ ಏನೇನು ವೇಷ ಹಕ್ಕ ಮಂದೇವಿ ಅದನ್ನ ಬೋಲಿ ಠೋಕ್ರಿಕೆ.
ತುಮಾರು ಏಗ್ರಾಜಿ ಭಟ್ರು, ಹಮಾರು ಕಾಜಿ ಮಾರ ಶಟ್ರು.
ಮತ್ ನಿಮ್ಮಪ್ಪ?
ಅಯ್ಯೋ, ಅವ್ರು ಅವಾಗ ಊರು ಬಿಟ್ರು, ನೀವು ಗೋವಿಂದ ಭಟ್ರು, ನಾನು ಶಿಶುನಾಳ ಸರಿಪಜ್ಜರು.
ಯಪ್ಪ ಅಲಾ ಮಗನ, ಉಳಿಸಿದೇಳ. ಎಲ್ಲರ ನೆನಪು ಗಿನಪು ಹಾರಿ ಇವ್ರ ಕೂಟ ಸಿಕ್ಕಲ್ಲಿ ಎಲ್ಲರ ನನ್ನ ಆದಿಸ್ತಿದ್ದಿ ಅನ್ಕೊಂಡಿದ್ಯಾ, ಆದರೂ ನೆನಪು ಇಟ್ಕೊಂಡು ಹೇಳಿಯಲ್ಲಪ್ಪ. ಹಾ ಹಾ ಹಾ, ಸಾಕು ಬಿಡು. ಲೇ ಅಲ್ಲಿ ನೋಡಿ, ತಂದೆ ಮಕ್ಕಳು ಇಬ್ಬರು ಇತ್ತಾಗ ಬರಾಕತ್ಯಾರ. ಭಾಳ ಹುಷಾರಾಗಿರ್ಬೇಕ ಮಗನ ನೀನು. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ಸದ್ಯಕ್ಕಿದು ಹುಲುಗುರ ಸಂತಿ ಗದ್ದಲದೊಳಗೆ ಯಾಕ ನಿಂತಿ, ಸದ್ಯಕ್ಕಿದು ಹುಲುಗುರ ಸಂತಿ ಗದ್ದಲದೊಳಗೆ ಯಾಕ ನಿಂತಿ.
ಅಪ್ಪ, ಇವ್ರ್ಯಾರೋ ಸಂತ್ಯಾಗ ಸಂತರ ನಿಂತಾರಲ್ಲ ಯಪ್ಪ.
ಹೌದಲ್ವಾ ಮಗಳ, ಯಾವುದೋ ದೊಡ್ಡ ಸಂತರು ಇರ್ಬೇಕು. ಇರ್ಲಿ ತಡಿ ಮಗಳ, ಇರ್ಲಿ, ನಾನ ವಿಚಾರಿಸ್ತೀನಿ. ಅಜ್ಜಾರ ಅಜ್ಜಾರ.
ಶರೀಫ.
ಯವ್ವ ಮಗಳ, ಯಾಕ ಅಜ್ಜಾರು ಸರಿಪ ಅಂತಾರ? ಒಂದ್ ಸ್ವಲ್ಪ ಹತ್ತತ್ತ ಸರಿ ವಾ, ಹತ್ತತ್ತ ಸರಿ.
ಯಾಕ್ರಿ ಅಜ್ಜರ, ನಾವು ಉಡಿ ಮಡಿ ಮಾಡ್ಕೊಂಡೇ ಬಂದವಿ, ಸರ್ ನಿಲ್ಲ ಅಂತಿರಲ್ಲ, ನಾವೇನಂತ ತಪ್ಪು ಮಾಡೇವಿ ಸರ್ ನಿಲ್ಲಕ?
<laughs> ಬಾಲೆ, ನೀನು ಹೇಗೆ ತಪ್ಪು ತಿಳ್ಕೊಂತೀರ್ಯಾ? ನಮ್ಮ ಗುರುಗಳು ಶರೀಫ ಅಂದಿದ್ದು ನನಗೆ.
ಏನು ನಿನಗ? ಮತ್ ನಿನಗೇನಾಗೈತ್ಲೇ ಮಂಗ್ಯನ ಮಗನ, ಸ್ವಚ್ಛ ಜಕ ಮಾಡಿ ಬರಕ್ ಬರಂಗಿಲ್ಲ ನಿನಗೆ.
ಅರೇ ಬುಡ್ಡ, ನಿಮ್ಮದಕ್ಕೆ ಸ್ವಲ್ಪನೂ ಬುದ್ಧಿ ಇಲ್ಲ. ನಿಮ್ಮ ಅಂಥವ್ರಿಗೆ ನಮ್ಮ ಗುರುಗಳು ಅದೆಂಥದ್ದು ಅಂತಾರೆ. ಗುರುಗಳೇ, ಅದು ಎಷ್ಟೋ ಕಾ ಅಂತೀರಲ್ಲ,
ಮೂರ್ಖ ಮೂರ್ಖ.
ಆ ಮೂರ್ಖ ಇದ್ದಂಗ ಇದ್ದೀರಲ್ಲ. ನಮ್ಮ ಗುರುಗಳು ಶರೀಫ ಅಂದಿದ್ದು ನನಗೆ, ಏಕೆಂದ್ರೆ ನಾನು ಶಿಶುನಾಳ ಶರೀಫರು, ಅವರು ಗುರು ಗೋವಿಂದ ಭಟ್ರು.
ಏನು ನೀನು ಶಿಶುನಾಳ ಶರೀಫ, ಇವರು ಗುರುಗೋಂದ್ ಭಟ್ರ? ತಪ್ಪಾತ್ರಿ ಅಜ್ಜರ, ತಪ್ಪಾತು. ಯವ್ವ ನನ್ನ ಮಗಳೇ ಬಾರವಾ, ಆಶೀರ್ವಾದ ತಗೊಳ್ಳೋಣ ಬಾ ಅಜ್ಜರ, ಆಶೀರ್ವಾದ ಮಾಡ.
ಏಯ್ ನಿಮ್ಮ ಅವನ ನಿಲ್ಲ ಅಲ್ಲಿ. ಅಲ್ಲ ಬುದ್ಧಿಗಿದ್ದೈತ ನಿನಗ? ಅವ್ರು ಹೇಳಿಬಿಟ್ರಂತ ಇವಾಗ ಸಾ ಮಾಡೋನಂತ. ಏಯ್ ನಿಮ್ಮ ಅವನ ನಿನಗೆ ಬುದ್ಧಿ ಇಲ್ಲಲ್ಲ ಅಂತ ನಾನು.
ಶರೀಫ,
ಬೋಲೆ ಗುರುಗಳೇ, ಬೋಲು.
ಈ ಬಾಲೆಗೆ ಸರಿಯಾಗಿ ತಿಳಿಸಿ ಬುದ್ಧಿಯನ್ನು ಹೇಳು. ನಮ್ಮ
ಆಯ್ತು ಅಪ್ಪಣೆ ಆಯ್ತು ಗುರುಗಳೇ, ಆಯ್ತು. ಏ ಬೇಲೂರ ಬಾಲಿ, ಏ ಬೇಲೂರ ಬಾಲಿ ಬಾಯಿ, ನಮ್ಮ ಗುರುಗಳಿಗೆ ಕೋಪಗೊಂಡು ಶಾಪವನ್ನು ಕೊಟ್ಟರೆ ಬೌ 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 ನೀನು ನಿಂತ ಜಾಗದಲ್ಲಿ ನಾಯಿಯಾಗಿ ಹೋಗುವೆ.
ಏನ್ರಿ ಅಜ್ಜಾರ ನಾಯಿ ಆಗಿ ಬಿಡ್ತಾಳ? ಯಪ್ಪ ಯವ್ವ ಮಗಳ, ತಪ್ಪಾತನ್ನುವ ತಪ್ಪಾತನ್ನು. ಯಾಕಂದ್ರ ಅವ್ರು ಮೊದಲೇಕ ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ರು ಅದಾರ. ಯಾಕಂದ್ರ ಅವ್ರ ಮತ್ತುರು ಶಕ್ತಿಯಿಂದ ಅವ್ರ ವಿದ್ಯಾದಿಂದ ನಿನ್ನ ಏನಾರ ನಾಯಿ ಮಾಡಿದ್ರಂದ್ರ ಊರಾಗಿರ ಗಂಡ ನಾಯಿ ಬಂದು ನಮ್ಮ ಮನೆ ಮುಂದೆ ಟೆಂಟ್ ಹಾಕಿದ್ರ ಒಂದು ಮಿಂಜಾಲಿಂದ ಹಿಡಿದು ಹೊತ್ತು ಮುಳುಗೋ ಮಟ್ಟ ನಾಯಿ ಹೊಡೆ ಬಾಳೆ ಬಂದಿತ್ತು ನನಗೆ. ತಪ್ಪಾತನು ಆ ಮಗಳ, ತಪ್ಪಾತನು.
ಏಯಪ್ಪ ನೀನು ಏಳ್ರ ಹುಡ್ದವ, ಬುದ್ಧಿ ಇಲ್ಲ ನಿನಗ. ಅಲ್ಲ ನಿನ್ನ ತಲೆ ಕೂದಲು ಬೆಳ್ಳಗಾತ, ಇನ್ನೂ ಬುದ್ಧಿ ಬೇಡ. ಅವ್ರೇನು ಹೇಳಕತ್ತಾರ? ಶಶಿನಾಳ ಶರೀಫ್ರ ಅಂತವ್ರು ಗೋವಿಂದ ಭಟ್ರಂತ. ಅಲ್ಲ ಅವ್ರು ಸತ್ತೋಗಿ ಎಷ್ಟು ವರ್ಷ ಆತ? ಮತ್ತು ಅವ್ರ ಹೆಸರು ಹೇಳ್ಕೊಂಡು ಇವ್ರು ಬಂದಾರಲ್ಲ, ಸತ್ತೋದವ್ರು ಹೆಂಗೆ ಬದಕ್ ಬರ್ತಾರೋ ನಿಮ್ಮ ಅವನು?
ಎಲ್ಲ ಹೌದಲ್ವಾ ಮಗಳ, ಇದು ಯಾಕೋ ನನಗೆ ಹೊಳಿಲಿಲ್ಲ. ಲೇ ಮಂಗನ ಮಕ್ಕಳ, ನೀವು ಯಾವ್ದ ಡೊಂಗಿ ಸಂತ್ರು ಅಂತ ಹೇಳ್ತೀರೋ ಏನ ನಮ್ಮ ಊರೊಳಗೆ ನಡ ಕತ್ರಿಯಾಗ ಆ ಲೈಟಿಂಗ್ ಕಂಬ ಕಟ್ಟಿ ನಿಮ್ಮ ಅಂಗಿ ಬಿಚ್ಚಿ ಚಳಮಳ ಚಳಮಳ ಅನ್ನಂಗೆ ಬಿಸಿನೀರು ಕಾಸಿ ಫಲ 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 ಅಂತ ಹೊಸ ಉಗ್ಬೇಕ ಮಕ್ಕಳ.
ಶಿವ ಶಿವ ಶಾಂತಂ ಪಾಪಂ ಶಾಂತಂ ಪಾಪಂ. ಅಯ್ಯೋ ದಡ್ಡ ಶಿಖಾಮಣಿ, ನೀನು ಅಂದಕೊಂಡಿರುವ ಹಾಗೆ ನಾವು ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ಟರು ಅಲ್ಲ.
ಏ ಏ ಗುರುಗಳೇ, ಏನ್ ಬೋಲಾಕತ್ತಿದಿ?
ತಾಳು ಸರಿಪ, ಹೇಳ್ತೇನೆ ಕೇಳು. ಹಿಂದಿನ ಕಾಲದಲ್ಲಿ ಮಠ ಮಂದಿರಗಳಲ್ಲಿ ಸ್ವಾಮಿಗಳು ಸತ್ತರೆ ಮರಿ ಸ್ವಾಮಿಗಳನ್ನು ಬಿಡುವುದಿಲ್ಲವೇ? ಅದೇ ಥರನಾಗಿ ನಾನು ಗುರು ಗೋವಿಂದ ಭಟ್ಟ, ಅವರು ಶರೀಫರು.
ಹೌದ್ರಿ, ಅವರು ಮರಿ ಗೋವಿಂದ ಭಟ್ರು, ನಾನು ಮರಿ ಶಿಶುನಾಳ ಶರೀಫರು.
ಓ ಭಾಳ ದೊಡ್ಡದೈತ್ರಿ ನಿಮ್ದು ಅದ ಚರಿತ್ರ. ಅಂದ ಒಂದು ಕೆಲಸ ಮಾಡ್ರಿ, ಶರೀಫ್ ಅಜ್ಜರ ಗೊಡ್ಡೆ ಮೇ ಬೆನ್ ಚಪ್ಪರ್ಸಿ ಹಾಲು ಕರಿತಿದಂತ, ಅದಕ್ಕೆ ನೀವು ಹಂಗ ಒಂದು ಪವಾಡ ಮಾಡಿ ತೋರಿಸ್ಬಿಡ್ರಲ್ಲ. ಹಂಗ ನೀವೇನಾರು ಪವಾಡ ಮಾಡಿದ್ರಿ ಅಂದ್ರ ನೀವು ನಿಜಕ್ಕೂ ಸಂತರಂತ ಒಪ್ಕೊಂತೀವಿ. ಏನಪ್ಪ?
ಅಯ್ಯೋ ಹುಚ್ಚಿ, ಇದರಲ್ಲಿ ಏನು ಮಹಾಪವಾಡವಿದೆ?
ಮಾಡ್ಯಾರ ನಿನಗ?
ಇದನ್ನು ಧಾರಾಳವಾಗಿ ನಾನು ಮಾಡುತ್ತೇನೆ.
ಗುರುಗಳೇ, ಇದನ್ನೇ ನಾನು ಮಾಡುತ್ತೇನೆ ಗುರುಗಳೇ, ನಾನು ಮಾಡು.
ಶರೀಫ, ನೀನು ಸುಮ್ಮನಿರು, ಇದನ್ನು ನಾನು ಮಾಡುತ್ತೇನೆ.
ಗುರುಗಳೇ, ಇಲ್ಲ ಗುರುಗಳೇ, ಇಲ್ಲ. ಈ ಪವಾಡವನ್ನು ಮಾಡೋದು ಗೋವಿಂದ ಭಟ್ರಲ್ಲ, ಶಿಶುನಾಳ ಶರೀಫ ಅಜ್ಜಾರು.
ಅಲ್ಲ, ಇವನು ಅವನೇನ ಎಡವಟ್ಟು ಮಾಡಂಗ್ ಮಾಡ್ತಾನ ಈ ಮಗ. ಆಯ್ತು ಶರೀಫ, ನಿನ್ನ ಅನಿಸಿಕೆಯಂತೆ ನೀನೇ ಮಾಡಿಬಿಡು.
ಅಪ್ಪಣೆ ಗುರುಗಳೇ, ಅಪ್ಪಣೆ.
ತಟಸ್ತು.
ಬಾಲೆ ಬಾಯಿಲ್ಲಿ.
ಯಾಕೆ ಇಲ್ಲಿ ನಿಂತ್ರ ಆಗುದಿಲ್ಲ ನಿಂಗ?
ಆಯ್ತು ಬಾಲೆ, ಆಯ್ತು. ಬೈಕಿ ನಿಲ್ಲು, ಗಾವಣೆಗೆ ದುಬ್ಬ ಚಪ್ಪರಿಸಿ ದೊಡ್ಡದೊಂದು ಪವಾಡ ಮಾಡ್ತೀನಿ. ಯವ್ವ.
ಯಾಕಲ ಮುಲ್ಲ, ಹೆಂಗೈತ್ ನಿನ್ನ ಮೈಯಾಗ? ಡುಬ್ಬ ಚಪ್ಪರ್ಸಿ ನೀ ಪವಾಡ ಮಾಡಾಕ ನಾನೇನ್ ದನ ಅಂತ ತಿಳ್ಕೊಂಡೇನ?
ಅರೆ ಇಸ್ಕಿ, ನೀವ ಬೋಲಿದ್ರಲ್ಲ ಎಮ್ಮಿದು ದುಬ್ಬ ಚಪ್ಪಿಸಿ ಹಾಲಿನ್ರಿ ಅಂತ.
ಏ ಮಂಗನ ಮಗನ, ಅಲ್ಲೇ ಮಂಗನ ಮಗನ, ನನ್ನ ಮಗಳು ದುಬ್ಬ ಚಪ್ಪರಿಸ್ತಾನೆ ಅಂತೀಯಲ್ಲ ಮಗನ, ಆಕಿನೇನ ಚೊಚ್ಚಲ ಮಾಡಕ ಎಮ್ಮಿ ಮಾಡೀನೋ ಮಗನ, ಎಮ್ಮಿ ಮಾಡ್ಯಾನ
ನಾ ಹೋಗಿ ಬರ್ತೇನವ ಇನ್ನ.
ಶರೀಫ,
ಬೋಲೋ ಗುರುಗಳೇ, ಬೋಲೋ.
ನಿನಗೆ ಎಮ್ಮಿ ಯಾರು ಮನುಷ್ಯರೆಂದು ಈಗ ಅರ್ಥ ಆಗುವುದಿಲ್ಲವೇ ಮೂರ್ಖ?
ಅಯ್ಯೇ ಗುರುಗಳೇ, ತಪ್ಪಾಯ್ತು ಗುರುಗಳೇ, ತಪ್ಪಾಯ್ತು
ಈಗ ಗೊತ್ತಾತ ನೋಡ. ಒಂದ್ ಕೆಲಸ ಮಾಡ್ರಿ, ನೀವೇನ್ ಪವಾಡ ಮಾಡೋದು ಬೇಡ, ನೀವು ಹಾಲು ಹಿಂಡೋದು ಬೇಡ. ಮೊನ್ನೆ ನನ್ನ ಸಂತ್ಯಾಗ ಒಂದು ಉಂಗುರ ಕಳ್ಕೊಂಡ್ಬಿಟ್ಟಿದ್ದಾನೆ, ಅದು ಎಲ್ಲೈತಂತ ಗೊತ್ತಿಲ್ಲ. ಈಗ ನೀವು ಪವಾಡ ಮಾಡಿ ಆ ಉಂಗುರ ತಂದು ಕೊಟ್ಟು ಬಿಟ್ರ ನೀವು ನಿಜಕ್ಕೂ ಸಂತ್ರ ಅಂತ ನಾವು ಒಪ್ಕೊಬಿಡ್ತೇವೆ. ಏನಯ್ಯಪ್ಪ?
ಇಲ್ಲ ತಂದ್ರ ನಿನ್ನ ಡಂಗಿ ಸಂತ್ರ ಅಂತ ತಿಳ್ಕೊಂತೇವೆ ಹಲ್ವಾ ಮಗಳ.
ಹಾ ಹೌದಲ್ಲ ಯಪ್ಪ?
ಶಿವನೇ ಚೆನ್ನಬಸವ, ಇದರಲ್ಲಿ ಏನು ಮಹಾಪವಾಡವಿದೆ? ಇದನ್ನು ಧಾರಾಳವಾಗಿ ನಾನು ಮಾಡುತ್ತೇನೆ. ಹಾ ಭಕ್ತರೇ, ಈ ಕಡೆ ಬಂದು ಸ್ವಲ್ಪ ಕಣ್ಣನ್ನು ಮುಚ್ಚಿಕೊಂಡು ನಿಂತುಕೊಳ್ತೀರಾ?
ಗುರುಗಳೇ.
ಯವ್ವ ಮಗಳ, ಕಣ್ಣು ಮುಚ್ಚ ಮುಚ್ಚುವ.
ಏ ಗುರುಗಳೇ, ಟೇರೋ ಗುರುಜಿ, ಟೇರೋ. ಯಾಕೆ ಇಷ್ಟ ಅವಸರ ಮಾಡಾಕತ್ತೀರಿ? ಸ್ವಲ್ಪ ನಿಧಾನವಾಗಿ ವಿಚಾರ ಮಾಡಿ ಬೋಲ್ರಲ್ಲ
ನಾನು ಎಲ್ಲವನ್ನು ತಿಳಿದುಕೊಂಡು ಬೋಲುತ್ತಿದ್ದೇನೆ ಸರಿಪಾ. ಭಕ್ತರೇ, ನೀವು ಸ್ವಲ್ಪ ಹಿಂದೆ ಬಂದು ಕಣ್ಣನ್ನು ಮುಚ್ಚಿಕೊಳ್ಳಿ.
ಯಪ್ಪ ನೋಡ, ಒಂದ್ ಕೆಲಸ ಮಾಡೋಣೀಗ. ಇವರು ಏನು ಮಾಡ್ತಾರ ಏನಾರ ಮಾಡವಲ್ಲ, ಯಾಕೆ ನಮಗೇನು? ನಮ್ಮ ಉಂಗುರ ನಮಗೆ ಸಿಗ್ಬೇಕಷ್ಟ. ಅದಕ್ಕೆ ನಾವು ಕಣ್ಣು ಮುಚ್ಕೊಂಡು ನಿಂತು ಬಿಡೋಣ ಬಾಂಗ.
ಗುರುಗಳೇ. ಈಗ ಮಸ್ತ್ ಚಾನ್ಸ್ ಐತಿಲಿ, ಮೊದ್ಲು ಇಲ್ಲಿಂದ ಓಡಿ ಹೋಗ್ಬಿಡೋಣ, ಎಡವಟ್ಟಾಗದ್ರ ಒಳಗ.
ಸರಿ ಸರಿಪಾ, ಈ ಗುರು ಗೋವಿಂದ ಭಟ್ಟರಿದ್ದಾಗ ಏನೆಂದ ತಿಳಿದಿರುವೆ ನೀನು?
ನಡಿ.
ಇದನ್ನು ನಾನು ನನ್ನ ಪವಾಡದಿಂದ ತರುತ್ತೇನೆ.
ಆಯ್ತು, ತೋರಿಸ್ಬಿಡು.
ಭಕ್ತರೇ, ಕಣ್ಣುಗಳನ್ನು ತೆರೆದು ನಿಧಾನವಾಗಿ ನೋಡಿಕೊಳ್ಳಿ. ನಿಮ್ಮ ಕಳೆದಿರುವ ಉಂಗುರವನ್ನು ಪವಾಡದಿಂದ ತಂದಿದ್ದೇನೆ.
ಹಾ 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 ಹಾ, ಎಲ್ಲ ಮಗಳ ಹೌದಲ್ವಾ, ಇದು ಉಂಗುರನಿಂದ ತಪ್ಪ ತನ್ನುವ ತಪ್ಪ ತನ್ನು.
ನೋಡ್ರಿ ಅಪ್ಪರ, ನಿಮ್ಮ ಪವಾಡ ನೋಡ್ದನ ನಿಮ್ಮ ಬಹುಮೆ ಗೊತ್ತಿಲ್ದನೆ ತಪ್ಪಾತ್ರಿ ನಂದ, ಏನೇನೋ ಮಾತಾಡ್ಬಿಟ್ಟೆ. ಮತ್ತ ಅಜ್ಜರ ಉಂಗ್ರ ಆಯ್ತಲ್ರಿ, ನಮಗ್ ಕೊಟ್ಟು ಬಿಡ್ರಿ.
ಬಾಲೆ, ಅದು ನಿನ್ನ ಕೈಯಾರೆ ಕೊಟ್ಟರೆ ಅದು ಖಂಡಿತವಾಗಿ ಮತ್ತೆ ಮಾಯವಾಗುತ್ತದೆ.
ಅಜ್ಜಾರ, ಮತ್ತ ಅದನ್ನ ಇಟ್ಕೊಂಡದ್ರ ಹೆಂಗ ಸ್ವಲ್ಪ ಅದನ್ನ ಹೇಳ್ರಿಪ್ಪ.
ಇದನ್ನ ನಾನು ಹೇಳ್ತೀನಿ ಅಜ್ಜ, ನಾನು ಹೇಳುತ್ತೇನೆ. ಇದನ್ನೇ ಈ ಉಂಗುರತು ಚಿಂತೆ ಮಾಡಕ ಹೋಗಬೇಡ್ರಿ. ಈ ಉಂಗುರವನ್ನು ಮಾರಿ ಬಂದ ರೊಕ್ಕದಾಗ ನಾವು ಇಬ್ಬರು ಆಲ್ ಇಂಡಿಯಾ ಟೂರು ಮಾಡುತ್ತೇವೆ.
ಶರೀಫ,
ಮತ್ತೇನು ಮಾಡ್ಬೇಕು ಗುರುವೇ?
ಸ್ವಲ್ಪ ತಾಳು. ಈ ಉಂಗುರವನ್ನು ನನ್ನ ಕೈಯಾರೆ ಅವರಿಗೆ ಹಾಕಿದರೆ ಖಂಡಿತವಾಗಿ ಅದು ಮಾಯವಾಗುವುದಿಲ್ಲ.
ಏನ್ರಿ ಅಜ್ಜಾರ, ನೀವು ಹಾಕಿದ್ರ ಮಾಯ ಆಗಂಗಲ್ರ? ಹಂಗಾದ್ರ ನೀವ ಇಟ್ಟು ಬಿಡ್ರಿಪ್ಪ. ಹಾ ಯವ್ವ ಮಗಳ, ಅಜ್ಜಾರ ಇಡ್ತಾರ ತಾನು ಇಡಿಸ್ಕರ್ವ.
ಅಜ್ಜರ ನಿಮ್ಮ ಕೈಯಾರ ನನಗೆ ಇಡ್ತೀನಿ ಅಂದ್ರ ಆ ಭಾಗ್ಯ ಯಾರಿಗೈತ್ರಿ ಯಾರಿಗಿಲ್ರಿ? ಮತ್ತೆ ಇಡೋದಂತ ಇಡ್ತಾನೆ, ನಿಧಾನ ಇಟ್ಟು ಬಿಡ್ರಿ. ಹಾ, ತ್ರಾಸಕ್ಕತಿ, ಸ್ವಲ್ಪ ತ್ರಾಸಕ್ಕತಿ.
ಬಾಲೆ, ಈಗ ಈ ಸಂತರ ಪವಾಡ ಎಂಥದ್ದು ಎಂದು ನಿನಗೆ ಇವಾಗಾದರೂ ತಿಳಿಯುತ್ತೆ. ಹಾ ಬಾಲೆ, ಸ್ವಲ್ಪ ಕೈಯನ್ನು ಕೊಡು.
ಯಪ್ಪ ಇಡ್ತಾರಂತ ನಿಧಾನ ಇಡಕ್ ಹೇಳ.
ಹೇಳ್ತಂತೋರ್ವ ಕುಡು ಕೈ.
ಹ್ಞೂ, ಇಲ್ಲ ತ್ರಾಸಕ್ಕತಿ ತಗೋರಿ. ಯಪ್ಪ ವಲ್ಯ, ಯಪ್ಪ ವಲ್ಯ, ಬಗ್ ಬಗ್ ಅಂತ ಯಪ್ಪ
ಯವ್ವ ನಾನು
ನಾವಲ್ಯಪ್ಪ, ನಾವಲ್ಯ.
ಅಜ್ಜಾರ ಸ್ವಲ್ಪ ಮೆಲಕ್ಕಿಡ್ರಿ, ಯಾಕಂದ್ರ ಇದೊಂದು ಸಲ ಹೋಗಿ ಹೊಳ್ಳಿ ಬರಲ್ಲಿ ಮಠ ಸ್ವಲ್ಪ ನಿಧಾನಕ್ಕೆ ದೂಡ್ರಿ.
ನಿನ್ನ ಕೈಯ ಕೊಟ್ಟಿಲ್ಲ ಎಂಬುದು.
ಯಾಕಂದ್ರೆ ಇನ್ನೂ ನನ್ನ ಮಗಳದು ಚರ್ಮ ಭಾಳ ಎಳೆದೈತಿ, ಸ್ವಲ್ಪ ಮನಸಾಕ ದೂಡ್ರಿ ಅಜ್ಜಾರ.
ಬಾಲೆ, ನೀನು ಏಕೆ ಹೆದರ್ತೀಯ? ಸ್ವಲ್ಪ ಸಮಾಧಾನ ಮಾಡ್ಕೋ ಮಾಡ್ಕೋ. ನಮ್ಮ ಗುರುಗಳು ಇಡ್ತಾರ ಅಂದ್ರ ನೀವು ಸ್ವಲ್ಪ ಮೈ ಲೂಸ್ ಬಿಟ್ಟು ನಿಂತ್ಕೊಳ್ರಿ. ನಮ್ಮ ಗುರುಗಳು ಹಾಂಗ ಯವ್ವ ಹಾಂಗ ಯವ್ವ ದೂಡ್ತಾರ.
ಯಪ್ಪ ಅದ ಕೇಳ ಅವನ ಕೈಗೆ ಏನು ಹೇಳಿ ಅದನ್ನ ಹೇಳೋಲ್ಲವ. ಯಪ್ಪ ಮತ್ತ ನಿಧಾನ ಹಾಕ ಕೇಳೋ ಯಪ್ಪ. ಮತ್ತ ಹಾಕ್ರಿ ಹಂಗಾರ.
ಹಾ ಬಾಲೆ, ನಾವು ಇಡೋದ್ರಾಗ ಎತ್ತಿದ ಕೈ ಅದೀವಿ. ಹಾ ಇಡುತ್ತೇನೆ ನೋಡು. ಹಾ ವಾ.
ಅವ್ವವ್ವಾ ಯಪ್ಪ ಏನು ನೋವಾಕತ್ತು. ಹಾ ಯಪ್ಪ ಒಟ್ಟು ಉಂಗ್ರ ಹೋತ್ ನೋಡ್ ಕೈ ಬಗ್ ಬಗ್ ಅನ್ನೋ ನಿಂತೋತ.
ಹಾ ಯವ್ವ ಸ್ವಲ್ಪ ತಡ್ಕಾರ್ವಾ, ಸ್ವಲ್ಪ ತಡ್ಕ.
ತಡ್ಕೊಂಡೆ ಹಾಕೊಂಡಾರ ಯಪ್ಪ ನೋಡಿ ಹೆಂಗಾಗೈತೆ ಅಂತ.
ಅರ್ಧಂಬರ್ಧ ಮಾಡಿದ್ರೆ ಹೆಂಗೆ ಗೊತ್ತಾಕತ್ತೀವ, ಸ್ವಲ್ಪ ತಡ್ಕಾಬೇಕು. ಪೂರ ಹೋಗಲ್ಲಿ ಮಟ್ಟ ಇಡಿಸ್ಗ ಅವಾಗ ನಿನಗೆ ಗೊತ್ತಾಕೈತಿ.
ಯಪ್ಪ ಈಗ ಪೂರಾ ಹೋಗೈತ ಯಪ್ಪ, ಇನ್ನು ಹೋಗಕ್ ಜಾಗ ಇಲ್ಲ ಅದಕ್ಕ.
ಸ್ವಲ್ಪ ಕೈ ತೋರ್ಸ್ಯವ, ನಾನೊಟ್ಟು ನೋಡ್ತೀನಿ.
ಸ್ವಲ್ಪ ಈ ಕಡೆ ಬರ್ರಿ. ಹಾ ನೋಡಿ ಹೆಂಗಾಗೈತಿ, ಹೆಂಗಾಗೈತಿ?
ಎಲ್ಲ ಬೆರ್ಕಿ ಇಟ್ಟಾನಲ್ವಾ, ಪೂರ ಇಟ್ಟಾನ,
ಚಂದ ಇಟ್ಟಾನಲ್ಲ, ಮಸ್ತ್ ಇಟ್ಟಾನಲ್ಲ, ಬರೋಬ್ಬರಿ ಇಟ್ಟಾನ.
ಬರಬ್ಬರಿ ಇಟ್ಟಾನ. ಹುಡುಗ ಹೆಂಗದ ನೋಡು, ಇಟ್ಟಿಟ್ಟ ಹಂಗ ಆಗ್ಯಾನವ.
ಹಲೋ ಅಜ್ಜರ, ಹಲೋ ಅಜ್ಜರ, ನಮ್ಮ ಗುರುಗಳು ಇಟ್ಟಾರ ಅಂದ್ರ <laughs> ಅವ್ರು ಯಾವತ್ತೂ ಅರ್ಧ ಮಾಡಿ ಅಭ್ಯಾಸನ ಇಲ್ಲ, ಪೂರ ಬಟ್ಗೆಚ್ಚೇ ಇಡ್ತಾರ.
ಹಾ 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 ಬಡ್ಡಿಗೆ ಹಚ್ಚ ಹಚ್ಚ ಈ ನಮೂನಿ ಆಗ್ಯಾನವ. ಏಯ್ ಹಾ ಯವ್ವ ಮಗಳ, ಈಗಾರ ಮುಗೀತಾ ನಿಂದು? ಹಾ ನಾನು ಒಂದ್ ಸ್ವಲ್ಪ ಗೌಡ್ರ ಮನೆಗೆ ಹೋಗಿ ಬರ್ತೀನಿ, ಕೆಲಸ ಐತಿ.
ಮುಗೀತಯ್ಯಪ್ಪ.
ಇವರಿಗೆ ಇವಂಗೊಂದು ರೊಟ್ಟಿ ಇವಂಗೊಂದು ರೊಟ್ಟಿ ಹಚ್ಕೊಡು, ಈ ಬಸ್ ಸ್ಟ್ಯಾಂಡ್ನಾಗ ಕುತ್ಕೊಂಡು ಊಟ ಮಾಡಿ ಹೊಕ್ಕವ ಯವ್ವ.
ಆತಯ್ಯಪ್ಪ ಹಂಗ ಮಾಡ್ತಾನೆ.
ಆಯ್ತು ಯಜ್ಜ, ಹೋಗಿ ಬಾ.
ಏಯ್ ಮುಲ್ಲಗಳ, ಹಳೆ ಮುಳ್ಳಗಳ, ಈ ತರ ಸಂತರ ವೇಷ ಹಾಕೊಂಡ್ಬಿಟ್ರೆ ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರನ?
ಅರೆ ಬಸರುವಂತಿ, ನಮ್ದಕ್ಕೆ ಯಾರಂತ ನಿಮ್ದಕ್ಕೆ ಗೊತ್ತಾಗ್ಬಿಡ್ತಾ?
ಗೊತ್ತಾಗದ ಏನು ಮಾಡ್ತಾ ತಗೋ ನಿನ್ನ ಟೆರೋ ಬೋಲೋ ಅಂದಾಗೆ ಗೊತ್ತಾಗೈತೆ ನನಗೆ ನೀನ ಅನ್ನೋದು.
ಅಲ್ಲ ಬಸಂತಿ,
ಅಲ್ಲ, ನೀವು ಈ ರೀತಿ ವೇಷ ಹಾಕಂದ್ ನಂಗೆ ಗೊತ್ತಾಗಲ್ಲ, ದಡ್ಡಿ ಅಂತ ಮಾಡ್ಕೊಂಡ್ರೆ ನನ್ ನೀವು?
ಅಲ್ಲ ಬಸಂತಿ, ನಾವು ಅಂತ ಹೆಂಗ ಕಂಡು ಹಿಡಿದಿ ಅದನ್ನ ಒಂದ್ ಸ್ವಲ್ಪ ಹೇಳಿ ನೋಡೋಣ.
ಅಯ್ಯ ನನಗೆ ಗೊತ್ತಾಗೋದಿಲ್ಲ, ದಿನಕ್ಕೆ ನಿಮ್ಮಂಥವ್ರು 100 ಜನ ಸಿಗ್ತಾರೆ ನನಗೆ, ಅದಕ್ಕೆ ನನಗೆಲ್ಲ ಗೊತ್ತಾಕತಿ. ಆದ್ರೆ ನಾನು ಈ ಉಂಗ್ರ ಹೆಂಗೆ ಬಂತು ಅನ್ನೋದು ಮಾತ್ರ ಗೊತ್ತಾಗಿಲ್ಲ ನೋಡು.
ಮೊನ್ನೆ ಐತ್ಯಾರ ಬಂದಿದ್ದೆಲ್ಲ ನಮ್ಮೂರು ಸಂತಿಗೆ, ನಾನು ಈ ಕೈ ಹಿಡ್ಕೊಂಡು ಅಲ್ಲಿಂದ ಇತ್ತ ಓಡಿ ಬಂದ್ವಲ್ಲ ಬಸ್ ಸ್ಟ್ಯಾಂಡ್ ಕಡೆ.
ಹಾ ಬಂದಿದ್ನಲ್ಲ, ಹಾ ಬಂದಿದ್ನಲ್ಲ.
ಹಾ ಅವ ಕೈಯಾಗಿಂದ ಮೆಲ್ಲಕ ಕಳಿಸ್ಕೊಂಡಿದ್ನೆ ಅದನ್ನ.
ಓ ಈ ಕೆಲ್ಸ ಬೇರೆ ಐತಾ ನಿಂಗ?
ಆದ್ರ ಮತ್ತೆ ಹೊಳ್ಳಿ ನೆಕ್ಸ್ಟ್ ವಾರ ಬಂದು ನೋಡಿದೆ ನೀನು ಐತಾರ, ನೀ ಕೂಡ್ಲಿಲ್ಲ ನಾ ಕೊಡ್ಲಿಲ್ಲ. ಆದ್ರ ಮತ್ತೆ ಈಗ ಅದು ಜಾತ್ರೆಯಾಗ ಈ ಪವಾಡಕ್ಕಂತಂದು ಭಾಳ ಅನುಕೂಲ ಆಗಿತ್ತು ನೋಡು.
ಹೌದು, ಪ್ರತಿ ವಾರ ಹಿಂಗ ನೀನು ಕಲೆಕ್ಷನ್ ಮಾಡಿದ್ಯಲ್ಲ, ಎಷ್ಟು ಜನರ ಹಿಂಗ ಉಂಗುರ ಹೊಡ್ದಿ?
ಅಂಥವು ಭಾಳಕ್ಕ ಉಂಗ್ರ ಎಣಿಸಿದ್ರಂದ್ರ
ಬಾಳು ಹೊಡೆದು ಹೊಡೆದಾನ, ಕೊಡಿಸಿ ಕೊಡಿಸ್ಯಾನ.
ಹೌದನ? ನೀ ಸಾಕ್ಷಿ ಹೌದಲ್ಲ? ಓತಿ ಕೆಟ್ಟಕ ಬೇಲಿಗುಟ್ ಸಾಕ್ಷಿ ನೀನು.
ಮಾತ್ ಬೇಡ.
ಗಡ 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 ನಡಿಗಿಸಿ ಹೋಗಿ ನಡ ಮರ ಮರ ಮರಗಿಸಿ ತಿಳ್ಕೋದಾರಿ ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ. ಮೊದಲು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು. ಮೊದಲು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹೊತ್ತುಕೊಂಡ ನಿಲ್ಲಬೇಡ ಜೀವ, ಬಲು ಬ್ಯಾಸರ ಆಗುತ್ತೈತಿ.
ಏನ್ ಮಾಡ್ಬೇಕು ಕಡಿತೈತಿ ಹೃದಯ, ನಾ ನಂಬರ್ ಒನ್ ಚಿತ್ರದಲ್ಲಿ.
ಆಗವಲ್ದು ಆಗವಲ್ದು ನನಗ ನಿನ್ನ ಬೆರಳಿನ ಚಕ್ರಗುಳಿ.
ಏನ್ ಮಾಡ್ಬೇಕು ಕಡಿತೈತಿ ಹೃದಯ, ನಾ ನಂಬರ್ ಒನ್ ಚಿತ್ರದಲ್ಲಿ.
ಮಾವ ಮಾವ, ನಾ ಕೊಡ್ತೀನಿ ಗ್ಯಾರಂಟಿ, ಬಾಬು ಇಳಿಸಿ ಮಳೆಗಾಲಕ ಹೊಡಿರಂಟಿ.
ಶಿವ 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 ಶುರುವಾತಪ್ಪ ಸುಧಾನುಭವ ಕೆಳಗೆ ಸಿಗದಿದ್ದ ನಂಗ ನನ್ನ ಜನ್ಮಕ್ಕ ಬರಲಾರ್ದ ಮೀನಿಂಗ ಬಾಲು ಬರದಾನ ಹೆಂಗ ಮಾಡ್ಲೆ ಬ್ಯಾಟಿಂಗ.
ಮೊದಲ ಮಕ್ಕಳ
ಮೊದಲ ಕೆಲಸ ಆಮ್ಯಾಲ ಮನಸ್ಸಾಗಬೇಕು.
ಹಿತ್ತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹೊತ್ತುಕೊಂಡ ನಿಲ್ಲಬೇಡ ಜೀವ, ಬಲು ಗಾಬರಿ ಆಗತೈತಿ.
ಗಡ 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 ನಡಿಗಿಸಿ ಹೊಡಿ ನಿನ್ನ ನಡ ಸಂಗ ಮರ ಮರ ಮರಗಿಸಬೇಡ ಡಾರ್ಲಿಂಗ್. ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ. ಮೊದಲ ತಡ್ಕಬೇಕು, ಆಮ್ಯಾಲ ಹಿಡ್ಕೋಬೇಕು. ಲಾ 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 ಲಾ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, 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 ನಿನ್ನ ನನ್ನ ನಡುವೆ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ, ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನಿಲ್ಲ, ಏನಿಲ್ಲ.
ಮುಲ್ಲ ಮಲ್ಲ ಹೋಗೋಣ. ಹೌದನ? ಮನಸ್ಸಿನೊಳಗೆ ಖಾಲಿ ಖಾಲಿ, ಹೃದಯದೊಳಗೆ ಇದ್ದರು ನೀ, ಮಲ್ಲಿಗೆ ಸಂಪಿಗೆ ಕರೆದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ನಾವುಲ್ಲ.